fast8 news, ನೇರ ನಿಖರ ಸುದ್ದಿ. ತುಂಗಭದ್ರಾ ಎಡದಂಡೆ ಕಾಲುವೆಯ ರೈತರ ಗೋಳು ಇಂದು ನೆನ್ನೆಯದಲ್ಲ. ಡ್ಯಾಂನಿಂದ ಎಡದಂಡೆ ನಾಲೆಗೆ ಸಮರ್ಪಕವಾಗಿ ನೀರು ಹರಿಬಿಟ್ಟರೂ ಕೆಳಭಾಗದ ರೈತರಿಗೆ ಸರಿಯಾದ ಸಂದರ್ಭದಲ್ಲಿ ನೀರು ಸಿಗದೇ ಇರುವುದು ಇಂದು ನಿನ್ನೆಯ ವಿಷಯವಲ್ಲ. ಡಿಸ್ಟ್ರಿಬ್ಯೂಟರ್ 69ನೇ ಮೈಲ್ನಿಂದ 104ನೇ ಮೈಲ್ನ ರೈತರ ಪರಿಸ್ಥಿತಿಯಂತೂ ಹೇಳತೀರದು. ಸಿರವಾರ ತಾಲೂಕಿನ ರೈತರು ಒಂದು ತಿಂಗಳಿಂದ ಸತತ ಮೂರನೇ ಬಾರಿ ಚಳುವಳಿ, ರಸ್ತೆ ರೋಕೋನಂತಹ ಹಲವಾರು ರೀತಿಯಲ್ಲಿ ಪ್ರತಿಭಟಿಸಿದರೂ ಇಲ್ಲಿನ ಅಧಿಕಾರಿಗಳ ಕಿವಿಗೆ ಬೀಳುತ್ತಿಲ್ಲ. ಉತ್ತರಿಸಬೇಕಾದ ಸಮಸ್ಯೆ ಆಲಿಸಿ ಪರಿಹರಿಸಬೇಕಾದ ವರ್ಗ ನಿದ್ದೆ ಮಾಡುತ್ತಿರುವುದಂತೂ ಅಕ್ಷರಶಃ ಸತ್ಯ. ಇಂದು ಸಿರವಾರದಲ್ಲಿ ಮತ್ತೊಮ್ಮೆ ರೈತರು ರಸ್ತೆ ಬಂದ್ ಮಾಡುವುದರ ಮೂಲಕ ತಮ್ಮ ಆಕ್ರೋಶ ಹೊರಹಾಕಿದರು. ಅಧಿಕಾರಿಗಳು ಸ್ಥಳಕ್ಕೆ ಬರುವುದು ತಡವಾಗಿದ್ದರಿಂದ ಕೆಲಕಾಲ ಸಾರ್ವಜನಿಕರು ಆಕ್ರೋಶಗೊಂಡ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ರೊಚ್ಚಿಗೆದ್ದಿದ್ದು, ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಹಿರಿಯ ಮುಖಂಡರಾದ ಶಂಕರಗೌಡ ಅರ್ವಿ, ಶರಣಪ್ಪಗೌಡ ಜಾಡಲ್ದಿನ್ನಿ ಸಿರವಾರ್, ಮ್ಯಾಕಲ್ ಅಯ್ಯಪ್ಪ ನಾಯಕ್ ಮಾನ್ವಿ, ಮಂತ್ರಿ ಬಸವರಾಜ್ ಸಿರವಾರ್, ಕೃಷ್ಣನಾಯಕ್ ಸಿರವಾರ್, ಕರವೇ ರಾಗನಗೌಡ ಕಾಜನಗೌಡ್ರು, ಶಿವಮೂರ್ತಿ ಸ್ವಾಮಿ ಹರ್ವಿ, ವಿರೂಪಾಕ್ಷಗೌಡ ಅರ್ವಿ, ಅಂಬ್ರೇಗೌಡ ಹರ್ವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇವರಿಗೆ ರಿಕ್ವೈರ್ಡ್ ನೀರನ್ನು ಒದಗಿಸುವಲ್ಲಿ ಪ್ರಯತ್ನ ಮಾಡ್ತೀವಿ.
ಪದೇ ಪದೇ ರೈತರು
ಇದು ಇಲ್ಲಿ ಭಾಗದ ಯಾರ ಅಧಿಕಾರಿಗಳ ತಪ್ಪಾಗಲಿ, ರೈತರ ತಪ್ಪಾಗಲಿ ಇಲ್ಲ. ಈ ಮೇಲ್ಭಾಗದ ಏನು ಕೊಪ್ಪಳ, ಗಂಗಾವತಿ ಅಲ್ಲಿ ಏನೇ ಆಗಿದೆ, ಅಲ್ಲಿ ಅನಧಿಕೃತ ಜಮೀನುಗಳ ಒಂದು ನೀರು ಹೆಚ್ಚಾಗಿದೆ. ಅದರಿಂದ ಇಲ್ಲಿ ನೀರಿನ ತೊಂದರೆ, ಶಾರ್ಟೇಜ್ ಆಗ್ತಾ ಇದೆ.
ಸರ್, ಇನ್ನೊಂದು ಇದೇ ವಿಷಯವಾಗಿ ಹೋದ ಸಲ 144 ಸೆಕ್ಷನ್ ಜಾರಿ ಮಾಡಿ ನೀರು ತಪ್ಪು ಅಂತ ಹೇಳಿ ಅದು ಮಾಡ್ಬೋದು ಈಗ.
144 ಸೆಕ್ಷನ್ ಇವತ್ತಿಗೂ ಜಾರಿ ಇದೆ, ಇವತ್ತಿಗೂ ಜಾರಿ.
ನೀರು ಯಾಕೆ ಬರ್ತಾ ಇಲ್ಲ ಸರ್? ಅಂದ್ರೆ 144 ಸೆಕ್ಷನ್ 144 ಸೆಕ್ಷನ್ಗೆ ಬೆಲೆ ಇಲ್ವಾ?
ಸೆಕ್ಷನ್ಗೆ ಆಗ್ತಾ ಇದೆ.
ಮತ್ತೆ ಏನು 144 ಸೆಕ್ಷನ್ ಬರೀ ಕಾಗದ ಪತ್ರ.
ರೈತರಿಗೆ
ಇದುವರೆಗೂ ಆ 144 ಸೆಕ್ಷನ್ ಹಾಕಿ ನಾವೆಲ್ಲ ಪ್ರಯತ್ನ ಮಾಡಿದ ಮೇಲೆ ಈ ಕೆಳಭಾಗದ 60% ಜನರಿಗೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಇನ್ನೂ ಡಿಸ್ಟ್ರಿಬ್ಯೂಟರ್ನ ಕೆಳಭಾಗದ ರೈತರ ಒಂದು ಬೇಡಿಕೆಯನ್ನ ಈಡೇರಿಸಲು ಆಗ್ತಾ ಇಲ್ಲ. ಅದನ್ನ ಪ್ರಯತ್ನ ಮಾಡಲಾಗ್ತದೆ.
ನಿಮ್ಮ ಪೋಸ್ಟಿಂಗ್ ಏನು ಸರ್?
ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಸಿರವಾರ ಡಿವಿಷನ್ದ ಎಕ್ಸಿಕ್ಯೂಟಿವ್ ಬಸನಗೌಡ.
ತಮ್ಮ ಹೆಸರು ಸರ್? ನಿಮ್ಮ AWR
ನಮ್ಮ AW Vijayalakshmi ಇದ್ದಾರೆ, ತಿಮ್ಮಣ್ಣ ಅವರು ಇದ್ದಾರೆ.
ಕಾಣ್ತಾ ಇಲ್ಲ ಸರ್. ಎಲ್ಲಿ ಯಾರು ಅವರು? ತಿಮ್ಮಣ್ಣ ಅವ್ರು ಇಲ್ಲಿ ಯಾರು ನೋಡ್ರಿ ಸರ್ ಅವರು. ಸ್ವಲ್ಪ ಅವ್ರಿಗೊಂದು
ನಲ್ಲಿ ಗೇಜ್ ಕಾನ್ಸ್ಟೆಂಟ್ ಗೇಜ್ ಬರ್ತಾ ಇಲ್ಲ.
ಸ್ವಲ್ಪ ಹಿಂದಕ್ಕೆ ಬಾಣ, ಫ್ರೇಮ್ ಬರಲ್ಲ.
ನಾವ್ ಏನ್ ಮಾಡ್ತೀವಿ, ನಮ್ಮಲ್ಲಿ 69 ಗೇಜ್ ನಂತರ
ಬರ್ಲಾದ ಕಾರಣ ಏನು ಮೇಡಮ್?
ಕಾರಣ ಅದು ನಾವು ಹೇಳಲ್ಲ. ಮೇಲ್ ನನ್ನ ರೀಚಿಗೆ ಮಾತ್ರ ಇಲ್ಲ, ನನ್ನ ರೀಚಿಗೆ ಮಾತ್ರ ನಾವು ಉತ್ತರ ಕೊಡಕ ಆಗುತ್ತೆ.
ಮತ್ತೆ ನೀವು ಅಧಿಕಾರಿಗಳು ಹೇಳಕ್ಕೆ ಯಾರನ್ನ ಕೇಳೋರು ಮೇಡಮ್?
ಮೇಲ್ಭಾಗದ ಅಧಿಕಾರಿಗಳ್ದಾಯ್ತು, ಮೇಲಿನ ಅಧಿಕಾರಿಗಳ ಬಗ್ಗೆ ನಾನು ಕಮೆಂಟ್ ಮಾಡಕ್ಕೆ ನನಗೆ ಅಧಿಕಾರ ಇಲ್ಲ. ನನ್ನ ವ್ಯಾಪ್ತಿ ಬರೋದು ಮೈಲ್ 69, 69ಲಿಂದ ಕೆಳಗಡೆ.
ಅದೇ ಮೈಲ್ 69 ನೀರು ಯಾಕೆ ಬರ್ತಾ ಇಲ್ಲ ಮೇಡಮ್, ಅದಕ್ಕೆ ಕೇಳತ್ತೆ.
ನಾ ಅದೇ ಹೇಳ್ತಾ ಇದೀನಿ ಅಲ್ರಿ, ನನ್ನ ವ್ಯಾಪ್ತಿಯಲ್ಲಿ ಮಾತ್ರ ನೀವು ಕ್ವಶನ್ ಕೇಳ್ರಿ, ಅದ್ರದ್ದು ಮಾತ್ರ ನಾ ಉತ್ತರ ಕೊಡ್ತೀನಿ.
ನಿಮ್ಮ ವ್ಯಾಪ್ತಿ ಮೇಡಮ್ ಮೇಲೆ ಮೈಲ್ 69 ಹೌದಲ್ಲ ನಿಮ್ಮದು?
69 ಕೆಳಗಡೆ ನಂದು ಬರೋದು.
ಕೆಳಗಡೆ ಹೌದಾ?
ಹೌದು,
ಇದೇ ಕೆಳಗಡೆ ಭಾಗ ನೀರು ಯಾಕೆ ಬರ್ತಾ ಇಲ್ಲ ಮೇಡಮ್ ಅಂತ ಕೇಳ್ತಾ ಇದ್ದೀವಿ.
ನಾ ಅದನ್ನೇ ಹೇಳ್ತಾ ಇದ್ದೀನಿ. ಮೈಲ್ 69 ನಿಂದ ಕೆಳಗಡೆ ಇರೋದು 20 ಡಿಸ್ಟ್ರಿಬ್ಯೂಟರ್ ಇದ್ದಾವೆ. ಆ 20 ಡಿಸ್ಟ್ರಿಬ್ಯೂಟರಿನ 69ರಲ್ಲಿ ನೀರ್ ಬಂದಿರೋದನ್ನ ಹಂಚಿಕೆ ಮಾಡಿ ನೀರ್ ಕೊಡ್ಬೇಕು. ಈಗ ನನ್ಗಲ್ಲಿ ಬರ್ತಾ ಇರೋದು 7.2 day time, night time 6.5 feet ಬರ್ತಾ ಇದೆ. ಕಾರಣ ನಾ ಹೇಳಲ್ಲ, ಅದೇ ಹೇಳ್ತೀನಲ್ರಿ, ಕಾರಣ ನಮ್ಗೆ ಗೊತ್ತಿಲ್ಲ.
ಕಾರಣ ಏನಂದ್ರೆ ಯಾರನ್ನ ಕೇಳ್ಬೇಕು ಮೇಡಮ್?
ನಾ ಹೇಳ್ತೀನಲ್ಲ, ಮೇಲಧಿಕಾರಿ ಆಯ್ತು ಇಲ್ಲ, ಮೇಲಧಿಕಾರಿಗಳ ಬಗ್ಗೆ ಕಮೆಂಟ್ ಮಾಡಕ್ ಅಧಿಕಾರ ನನಗಿಲ್ಲ, ಮೇಲಿನ ರೀಚರಿಗೂ ಇಲ್ಲ.
ತಹಸೀಲ್ದಾರ್ ಸರ್, ಸರ್ ಕಾರಣ ಯಾರನ್ನ ಕೇಳ್ಬೇಕು ಸರ್ ನಾವು? ನಿಮಗೆಲ್ಲ ಮೇಲಧಿಕಾರಿಗೆ ಹೇಳ್ರಿ ಮೇಡಮ್, ರೈತರಿಗೆ ಕೇಳ್ತಾರ, ಸಾರ್ವಜನಿಕ ತೊಂದರೆ ಆಕತ್ತದ, ಯಾರನ್ನ ಕೇಳ್ಬೇಕು?
ನಾವು ಮೇಲಧಿಕಾರಿಗಳಿಗೆ ಹೇಳಿದೀವಿ.
ಗೌಡ್ರಿ ಒಂದ್ ನಿಮಿಷ ಗೌಡ್ರಿ, ನಾವು ಅಧಿಕಾರಿ ಜೊತೆ ಮಾತಾಡ್ತೀನಿ ಮೇಡಮ್ ಅವರೇ. ನಾವು ನಿಮ್ಗೆ ಹೇಳೋ ಅಧಿಕಾರ ಇಲ್ಲ ಅಂತಿರಲ್ಲ, ನಾವ್ ಯಾರನ್ನ ಕೇಳೋಣ ಹಂಗಾರೆ?
ನಾವು ಮೇಲಧಿಕಾರಿಗಳ ಗಮನಕ್ಕೆ ತಂದಿದೀವಿ.
ನಾವ್ ಯಾರನ್ನ ಈಗ ನಮ್ಮಲ್ಲಿ ನೀವೇ ಈಗ ನೀರಾವರಿಗೆ ನಮ್ಮ ಬಾಕ ನೀವೇ
ಇಲ್ಲ,
ಮೇಡಮ್, ನಿಮ್ಮ ಡಿಸ್ಟ್ರಿಬ್ಯೂಟರ್ ಏನು ಬರುತ್ತೆ?
CM ಇದ್ದಂಗೆ ಇಲ್ಲಿ
ನಿಮ್ಗೆ ಕರೆಕ್ಟಾಗಿ ಎಷ್ಟು ಗೇಜ್ ಐತೆ
ಹಂಗಿರೋದಿಲ್ಲ, ಆ ತರ ಇರೋದಿಲ್ಲ,
ನೀವೇ CM ಆಗಿ
ಅಷ್ಟು ಬರ್ತೈತಾ ನೀರು?
ಆ ತರ ಇರೋದಿಲ್ಲ. ನೋಡ್ರಿ, ನಮ್ಮ ವ್ಯಾಪ್ತಿಯಲ್ಲಿ ನೀವ್ ಏನ್ ಕ್ವಶನ್ ಕೇಳಿದ್ರು ನನ್ನ ವ್ಯಾಪ್ತಿಗೆ, ನನ್ ವ್ಯಾಪ್ತಿ ಬಿಟ್ಟು ಕೇಳ್ತಾ ಇದೀರಿ ನೀವು.
ನಿಮ್ಮ ವ್ಯಾಪ್ತಿ ಬಿಟ್ಟು ಕೇಳಿಲ್ಲ ಮೇಡಮ್. ಗೌಡ್ರಿ ಒಂದ್ ನಿಮಿಷ ತಡ್ರಿ, ಅಧಿಕಾರಿ ಜೊತೆ ಮಾತಾಡ್ತೀರಿ.
69 ನೀರ್ ಯಾಕೆ ಬಂದಿಲ್ಲ ಅನ್ನೋದು ನನ್ ವ್ಯಾಪ್ತಿಗಲ್ಲ.
ಇಲ್ಲ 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 ಅವ್ರೆ, ನಿಮ್ಮ ವ್ಯಾಪ್ತಿಗೆ ಕೇಳಕೈತಿವಿ ಮೇಡಮ್ ನಾವು.
ಇಲ್ಲ ಇಲ್ಲ, ನನ್ ವ್ಯಾಪ್ತಿಗೆ ಬಂದ ಮೇಲೆ ಮಾತ್ರ ನಾ ಉತ್ತರ ಕೊಡ್ತೀನಿ.
ಇದು ಯಾವ್ದು ಮೇಡಮ್ ಇದು?
ನಿಮ್ದು ಡಿಸ್ಟ್ರಿಬ್ಯೂಟರ್ ನಂಬರ್ ಎಷ್ಟು ಮೇಡಮ್? ನೀವು ಎಲ್ಲಿಂದ ಎಲ್ಲಿ ಎಲ್ಲಿಂದ
ನನ್
ಮತ್ತೆ 69 ಮೇಲೆ
ಎಲ್ಲಿಗಾಗುತ್ತೆ?
69ಲಿಂದ
ಸರಿ, ಒಂದು ನಿಮಿಷ.
ನೀರ್ ಯಾಕೆ ಬರ್ತಾ ಇಲ್ಲ ಮೇಡಮ್?
104 ನಂದು ಬರೋದು.
69 ಇಂದ 104 ಅಲ್ವಾ?
ಹೌದು,
ಸೊ ಅಲ್ಲಿ ಕರೆಕ್ಟಾಗಿ ಇವಾಗ ಗೇಜಲ್ಲಿ ನೀರು ಬರ್ತೈತಾ ನಿಮ್ಮ ಹತ್ರ?
ಬರ್ತಾ ಇಲ್ಲ. ನಾನು ಅದನ್ನೇ ಹೇಳ್ತಾ
ಅದೇ ಕಾರಣ ಏನಂತ ಮೇಡಮ್,
ಏನು ಅದು ರೀಸನ್ ಬೇಕಲ್ಲ ಮೇಡಮ್,
ಇದ್ದೀನಲ್ಲ,
ಅದೇ ಕಾರಣ ಏನಂತ ಕೇಳ್ತಾ ಇದೀವಿ ಮೇಡಮ್.
ಏನು ರೀಸನ್ನು?
ನನ್ಗೆ ಬರ್ತಾ ಇಲ್ಲ ರೀ. ನಾ
ಅದೇ ಮೇಡಮ್, ರೀಸನ್ ಯಾರನ್ನ ಕೇಳೋಣ?
ಅದು ಎದಕ್ಕೆ ಕಾರಣ ಏನ್ರಿ?
ಈಗ ಹೌದು, ಕಾರಣ ಏನಂದ್ರೆ ಏನ್ ಮಾಡ್, ಯಾರ ಮೇಲೆ ನಾನು ಬ್ಲೇಮ್ ಮಾಡ್ಲಿ ಹೇಳ್ರಿ?
ನೀವು ರೆಕ್ಟಿಫೈ ಮಾಡಬೇಕಾಗಿರೋದಲ್ವಾ?
ನೀವು ಯಾರ
ನೀವು
ನನ್ಗೆ ಬರೋದಿಲ್ಲ, ಬರಲ್ಲ.
ಮೇಲೆ ಅಂತೀರಿ? ತಪ್ಪು ಯಾರು ಅವ್ರ ಮೇಲೆ ಹೇಳ್ರಿ.
ಇಲ್ಲ, ನಂಗೆ ನೀರು, ನಂಗೆ ರಿಕ್ವೈರ್ಡ್ ಇಲ್ಲ, ಆ ತರ ಇರೋದಿಲ್ಲ.
ಅಥರೈಸ್ ಪರ್ಸನ್ಗೆ ನೀವು ಕಂಪ್ಲೇಂಟ್ ಮಾಡಿ ನೀವು ಏನು ಸೊಲ್ಯೂಷನ್ ಮಾಡ್ತೀರೋ ನೀವು ಮಾಡ್ಬೇಕು ಮೇಡಮ್ ಅದು.
ನಾವು ಆ ತರ ಉತ್ತರ ಕೊಡಂಗಿಲ್ಲ.
ಬ್ರದರ್ ಒಂದ್ ನಿಮಿಷ ತಡ್ರಿ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್.
ಕೊಡ್ತಾರೆ ಮೇಲಧಿಕಾರಿ.
ಗೌಡ್ರಿ ತಡ್ರಿ, ಮಾತಾಡ್ತಾರೆ.